ಬಿಸಿಲು ಕಾಲದಲ್ಲಿ ಸಾಫ್ಟ್ ವೇರ್ ಸೊಸೆ. ರಾತ್ರಿ 11 ದಾಟಿರುತ್ತೆ. ವರ್ಕಿಂಗ್ ವುಮೆನ್ಸ್ ಹಾಸ್ಟೆಲ್ನಲ್ಲಿ ಇರುತ್ತಾ ಇರುವ ಸಾಫ್ಟ್ವೇರ್ ಅನಾಮಿಕಾ ತನ್ನ ಫ್ರೆಂಡ್ ಸಾಧನಳ ಜೊತೆ ಸೇರಿ ಗೇಟ್ ಹತ್ರ ಬರ್ತಾಳೆ. ಗೇಟ್ಗೆ ಬೀಗ ಹಾಕಿರುತ್ತೆ, ಆದ್ರೆ ಎಲ್ಲಿಯೂ ವಾಚ್ಮನ್ ಕಾಣಿಸ್ತಾ ಇರ್ಲಿಲ್ಲ. ಅನಾಮಿಕಾ ಬೇಸರದಿಂದ ಮುಖವಿಟ್ಟು, ಅಬ್ಬಾ, ಈ ವಾಚ್ಮನ್ ಎಲ್ಲಿಗೆ ಹೋದ್ನೆ? ಯಾಕೆ ಅಷ್ಟೊಂದು ಬೇಸರ, ಬರ್ತಾನೆ ಬಿಡು, ಸಮಾಧಾನದಿಂದರು. ಆದ್ರೂ ನೀನೇನೆ ಸ್ವಲ್ಪವೂ ಇಷ್ಟವಿಲ್ಲದ ರಮೇಶನ ಬಗ್ಗೆ ಯಾಕೆ ಅಷ್ಟೆಲ್ಲ ಕಷ್ಟಪಡ್ತಾ ಇರ್ತೀಯಾ? ಯಾವಾಗ ನೋಡಿದ್ರು ಅವನ ಬಗ್ಗೆನೇ ಆಲೋಚನೆ ಮಾಡ್ತಾ ಇರ್ತೀಯಾ? ರಮೇಶ್ನಲ್ಲಿ ಅಷ್ಟೆಲ್ಲ ಏನಿದೆಯೋ ನನಗ್ ಮಾತ್ರ ಅರ್ಥವಾಗ್ತಾ ಇಲ್ಲ. ನೀನು ಪ್ರೇಮಿಸಿದ್ರೆ ನಿನಗೆ ಅರ್ಥವಾಗುತ್ತೆ ಅಂತ ನನ್ನ ಕಷ್ಟ ಆಲೋಚನೆ. ನೀನು ಪ್ರೇಮಿಸೋದಲ್ದೆ ನಾನು ಕೂಡ ರಮೇಶ್ನ ಪ್ರೇಮಿಸ್ಬೇಕಾ? ಆ ಮಾತಿಗೆ ಅನಾಮಿಕಂಗೆ ಕೋಪ ಬರುತ್ತೆ. ಕೋಪದಿಂದ ಸಾಯಿಸ್ತೀನಿ, ರಮೇಶ್ ನನ್ನವನು, ರಮೇಶ್ನ ನನ್ನ ಬಿಟ್ಟು ಯಾರು ಪ್ರೇಮಿಸಬಾರ್ದು, ಪ್ರೇಮಿಸ್ಬೇಕು ಅನ್ನೋ ಆಲೋಚನೆ ಕೂಡ ಮಾಡಬಾರ್ದು. ಒಂದ್ ವೇಳೆ ನಿನ್ನ ಮೈಂಡಲ್ಲಿ ಅಂತಹ ಆಲೋಚನೆ ಏನೋ ಇದ್ರೆ ಪಿಂಡಕ್ ಹಾಕು, ಇಲ್ಲ ಅಂದ್ರೆ ಫ್ರೆಂಡ್ ಅಂತ ಕೂಡ ನೋಡೋದಿಲ್ಲ ಎಂದು ವಾರ್ನಿಂಗ್ ಕೊಡುತ್ತಾಳೆ ಅನಾಮಿಕಾ. ಸಾಧನ ನಗ್ತಾ ಇರ್ತಾಳೆ. ನಾನೀಗ ವಾರ್ನಿಂಗ್ ಕೊಡ್ತಾ ಇದ್ರೆ ನೀನ್ ಯಾಕೆ ಹಾಗೆ ನಗ್ತಾ ಇದೀಯಾ? ನೀನು ಹೀಗೆ ಸಾಧಾರಣ ಹುಡುಗಿ ಅಂತ ನಿನಗೂ ಅಸೂಯೆ, ದ್ವೇಷ, ಈರ್ಷೆ ಇರುತ್ತೆ ಅಂತ ತಿಳಿದ ನಂತರ ನಗದೆ ಹೇಗಿರ್ತೀನಿ ಹೇಳು? ಹುಡುಗಿ ಎಷ್ಟು ದೊಡ್ಡ ಜಾಬ್ ಮಾಡಿದ್ರು ತಾನು ಪ್ರೇಮಿಸಿದವನನ್ನು ಇನ್ನೊಂದು ಹುಡುಗಿ ನೋಡ್ತಾ ಇದೆ ಅಂತ, ಇಷ್ಟಪಡ್ತಾ ಇದ್ದಾಳೆ ಅಂತ, ಪ್ರೇಮಿಸ್ತಾ ಇದ್ದಾಳೆ ಅಂತ ತಿಳಿದ್ರೆ ಮಾತ್ರ ನಿಜಕ್ಕೂ ಸುಮ್ನಿರಲ್ವೇ? ಸರಿ ಬಿಡು, ಇಷ್ಟು ರಾತ್ರಿ ವೇಳೆ ರಮೇಶ ಇರ್ತಾ ಇರುವ ರೂಮ್ಗೆ ಹೋಗಿ ಅವನ ಹುಟ್ಟಿನ ದಿನವನ್ನ 12 ಗಂಟೆಗೆ ಕೇಕ್ ಕಟ್ ಮಾಡಿಸೋದು ಅಗತ್ಯನಾ ಹೇಳು? ತುಂಬಾ ಅಗತ್ಯ ಸಾಧನ. ಇಂತಹದ್ದು ಮಾಡಿದಾಗ ಎಷ್ಟು ಥ್ರಿಲ್ ಆಗುತ್ತೋ. ಮದ್ವೆ ಆದ್ಮೇಲೆ ಹೇಳ್ಕೊಂಡ್ರೆ ಅಷ್ಟೇ ಥ್ರಿಲ್ ಅನ್ಸುತ್ತೆ. ಆದ್ರೂ ನೀನು ಯಾರನ್ನಾದ್ರೂ ಪ್ರೇಮಿಸಿದ್ರೆ ಅಲ್ವಾ ನಿನ್ಗೆ ಎಂತಹ ಎಕ್ಸ್ಪೀರಿಯನ್ಸ್ ಬರೋದು ಎಂದು ಅನಾಮಿಕಾ ಹೇಳುತ್ತಾ ಇರುವಾಗ ವಾಚ್ಮನ್ ಗೇಟ್ ಹತ್ರ ಬರ್ತಾನೆ. ಏನಮ್ಮ ಹೋಗಿ ಮಲಗದೆ ಗೇಟ್ ಹತ್ರ ಏನ್ ಮಾಡ್ತಾ ಇದ್ದೀರಾ? ವಾಚ್ಮನ್ ಅಂಕಲ್, ನಾನು ಅನಾಮಿಕಾ ಹೊರಗೆ ಹೋಗ್ಬೇಕು, 1 ಗಂಟೆಲಿ ತಿರುಗಿ ಬರ್ತೀವಿ. ಅಮ್ಮ, ಇಷ್ಟು ರಾತ್ರಿ ಇಬ್ರು ಹೆಣ್ಮಕ್ಳು ಹೊರಗೆ ಹೋಗದಾ? ಒಳ್ಳೇದಲ್ಲ. ಮೇಲಾಗಿ 1 ಗಂಟೆ ನಂತರ ತಿರುಗಿ ಬರ್ತೀನಿ ಅಂತ ಇದ್ದೀರಾ? ಬೇಡಮ್ಮ ತಾಯಿ, ನಾನು ಗೇಟ್ನ ಬೀಗ ತೆಗಿಯಲ್ಲ. ವಾರ್ಡನ್ಗೆ ತಿಳಿದ್ರೆ ನನ್ ಕೆಲ್ಸ ಹೋಗುತ್ತೆ. ಬೇಡ, ನಾನು ಗೇಟ್ ಬೀಗ ತೆಗಿಯಲ್ಲ. ಹಾಗ ಅನ್ಬೇಡಿ ಅಂಕಲ್, ಬೇಕು ಅಂದ್ರೆ 500 ರೂಪಾಯಿ ಕೊಡ್ತೀನಿ, ಗೇಟ್ ಬೀಗ ತೆಗೀರಿ. ಅಂಕಲ್, ನಿಮ್ ಜಾಬ್ ಎಲ್ಲಿಗೂ ಹೋಗಲ್ಲ, ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಪ್ರತಿದಿನ ಹೋಗಲ್ವಲ್ಲ ಅಂಕಲ್, ಈ ದಿನ ಹೇಗೂ ನಾವು ಹೊರಗೆ ಹೋಗ್ಬೇಕು, ಗೇಟ್ಗೆ ಬೀಗ ತೆಗೀರಿ. ಒಂದ್ ವೇಳೆ ವಾರ್ಡನ್ ಮೇಡಮ್ ಕೇಳಿದ್ರೆ ಗೋಡೆ ದೂಕಿ ಹೋಗಿದೀವಿ ಅಂತ ಇಬ್ರು ಹೇಳ್ಕೊತೀವಿ ಅಂಕಲ್. ಇಬ್ಬರು ಸೇರಿ ವಾಚ್ಮನ್ ಬೇಡ್ಕೊಳ್ಳುತ್ತಾರೆ. ಕಡೆಗೆ ಆ ವಾಚ್ಮನ್ ಹೃದಯ 1000 ರೂಪಾಯಿಗೆ ಕರಗುತ್ತದೆ. ದುಡ್ಡು ತೆಗೆದುಕೊಂಡು ಬೀಗ ತೆಗೆಯುತ್ತಾನೆ. ಅನಾಮಿಕ ಸಾಧನ ಸಂತೋಷದಿಂದ ಹಾಸ್ಟೆಲ್ ಇಂದ ಹೊರಗೆ ಬರುತ್ತಾರೆ. ಸ್ಕೂಟಿ ಹತ್ತುತ್ತಾರೆ. ರಮೇಶ್ ತನ್ನ ಫ್ರೆಂಡ್ ಕಿಶೋರ್ನ ಜೊತೆ ಸೇರಿ ರೆಂಟ್ಗೆ ಇರುವ ಫ್ಲಾಟ್ ಬಾಲ್ಕನಿಯಲ್ಲಿ ಒಬ್ಬಂಟಿಯಾಗಿ ನಿಂತಿರುತ್ತಾನೆ. ಸ್ವಲ್ಪವೂ ಪ್ರಶಾಂತವಾಗಿ ಇರದ ನಗರದ ಕಡೆ ನೋಡ್ತಾ ಇರ್ತಾನೆ. ಏನೋ ಈ ಮಹಾನಗರ, ರಾತ್ರಿ 12 ಆಗ್ತಾ ಇದೆ, ಸ್ವಲ್ಪವೂ ವಾಹನಗಳ ಜೋರು ಮಾತ್ರ ಕಡಿಮೆ ಆಗ್ತಾ ಇಲ್ಲ. ದಿನ ದಿನಕ್ಕೂ ಹೆಚ್ಚಾಗ್ತಿದೆ ಹೊರತು ಸ್ವಲ್ಪ ಕೂಡ ಕಡಿಮೆ ಆಗ್ತಾ ಇದೆ ಅನ್ಸ್ತಾನೆ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ರಿಂಗ್ ಆಗ್ತಾ ಇರುವ ರಮೇಶನ ಸೆಲ್ ಫೋನ್ ಹಿಡಿದುಕೊಂಡು ಕಿಶೋರ್ ಅಲ್ಲಿಗೆ ಬರ್ತಾನೆ. ರಮೇಶ್ ಕಿಶೋರ್ನ ಕಡೆ ನೋಡುತ್ತಾನೆ. ಆ ಫೋನ್ ತಗೊಂಡು ನೋಡಿದರೆ ಅನಾಮಿಕಾ ಕಾಲಿಂಗ್ ಅಂತ ಇರುತ್ತೆ. ರಾಮ್, ಅನಾಮಿಕಾ ಫೋನ್ ಮಾಡೋದು ಎರಡನೇ ಸಲ, ಲಿಫ್ಟ್ ಮಾಡಿ ಮಾತಾಡು ಎಂದು ರಮೇಶನ್ಗೆ ಕೊಟ್ಟು ಹೊರಟು ಹೋಗುತ್ತಾನೆ. ಅನಾಮಿಕಾ ಸಾಧನ ಇಬ್ಬರು ರಮೇಶ್ ಇರ್ತಾರೋ ಫ್ಲಾಟ್ ಹತ್ರ ಬರ್ತಾರೆ. ರಮೇಶ್ అయిಷ್ಟದಿಂದ ಅನಾಮಿಕಳ ಫೋನ್ ಅನ್ನು ರಿಸೀವ್ ಮಾಡ್ಕೋತಾನೆ. ಏನು ಹೇಳು? ರಾಮ್, ನಿನ್ನ ಫ್ಲಾಟ್ ಹತ್ರ ಇದ್ದೀವಿ, ಪ್ಲೀಸ್ ಹೊರಗೆ ಬಾ ರಾಮ್. ರಮೇಶನ್ಗೆ ಕೋಪ ಬರುತ್ತೆ. ಕಂಟ್ರೋಲ್ ಮಾಡ್ಕೊಂಡು ಈ ಟೈಮಲ್ಲಿ ಏನನು ಫೋನ್ ಇಟ್ಟು ಹೊರಗೆ ಬರುತ್ತಾನೆ. ಅನಾಮಿಕಾ ಸಾಧನನ್ನ ನೋಡಿ ಹಾಯ್ ಅನ್ನುತ್ತಾನೆ. ಅನಾಮಿಕಾ ಸಾಧನ ಟೈಮ್ ನೋಡ್ಕೊಂಡು ಸ್ಕೂಟಿ ಮೇಲೆ ಕೇಕ್ ಇಡುತ್ತಾರೆ. ಕ್ಯಾಂಡಲ್ ಕೂಡ ಬೆಳಗಿಸುತ್ತಾರೆ. ರಮೇಶ್ ಶಾಕಿಂಗ್ ಆಗಿ ನೋಡ್ತಾ ಇರ್ತಾನೆ. ಟೈಮ್ 12 ಆಗತ್ತೆ. Happy birthday Ram. Anamika shake hand ಕೊಡುತ್ತಾಳೆ. Thank you no. Ramesh ಕೂಡ ಶೇಕ್ ಹ್ಯಾಂಡ್ ಕೊಡ್ತಾನೆ. ಬ್ರದರ್, ಕೇಕ್ ಕಟ್ ಮಾಡು. ಇನ್ನು ರಮೇಶ್ ಕೇಕ್ ಕಟ್ ಮಾಡ್ತಾನೆ. ಅನಾಮಿಕಾ ಸಾಧನ ಚಪ್ಪಾಳೆ ಹಿಡಿದು ಬರ್ತ್ಡೇ ವಿಶೇಷ ಹೇಳುತ್ತಾರೆ. ರಮೇಶ್ ಕೇಕ್ ಕಟ್ ಮಾಡಿ ಅನಾಮಿಕಳಿಗೆ ತಿನ್ನಿಸುತ್ತಾನೆ. ಅನಾಮಿಕಾ ಫುಲ್ ಖುಷಿಯಾಗುತ್ತಾಳೆ. ಅನಾಮಿಕಾ ಕೂಡ ರಮೇಶನ್ಗೆ ತಿನ್ನಿಸುತ್ತಾಳೆ. ಆ ನಂತರ ಸಾಧನ ಕೂಡ ಕೇಕ್ ಕೊಡುತ್ತಾಳೆ. ತುಂಬಾ thanks ಅನು, ಇನ್ನು ನೀವು ಹಾಸ್ಟೆಲ್ಗೆ ಹೋಗಿ. ಒಂದು ನಿಮಿಷ ರಾಮ್ ಎಂದು ಅನಾಮಿಕಾ ಗುಲಾಬಿ ಹೂ ಹಿಡಿದುಕೊಂಡು, ಪ್ಲೀಸ್ ರಾಮ್, ನಾವು ಮದುವೆ ಮಾಡ್ಕೊಳ್ಳೋಣ ಎಂದು ಕೇಳುತ್ತಲೇ ರಮೇಶ್ ಮನಸ್ಸು ಕರಗಿ ಹೋಗುತ್ತೆ. ಗುಲಾಬಿ ಹೂವನ್ನ ತಗೋತಾನೆ. ಅನು, ನೀನಂದ್ರೆ ನಂಗೆ ತುಂಬಾ ಇಷ್ಟ, ನಾನು ಕೂಡ ನಿನ್ನನ್ನ ಮದುವೆ ಮಾಡ್ಕೋಬೇಕು ಅಂತಿದೆ. ಮತ್ತೆ ಯಾಕೆ ಆಲಸ್ಯ ರಾಮ್, ನಾಳೆ ಮಾಡ್ಕೊಳ್ಳೋಣ, ಅದಕ್ಕೆ ತಕ್ಕ ಏರ್ಪಾಡು ನಾನ್ ಮಾಡ್ತೀನಿ. ನೀನ್ ಹೋಗಿ ಹಾಯಾಗಿ ಮಲ್ಕೋ ರಾಮ್, ಟೆನ್ಷನ್ ಮಾಡ್ಕೋಬೇಡ. ನಿನ್ನ ಅಂದ ಸ್ವಲ್ಪ ಕಡಿಮೆ ಆದ್ರೂ ನಾನು ಒಪ್ಕೊಳ್ಳೋದಿಲ್ಲ. ಅನು, ನಿಂಗೆ ನಮ್ಮಮ್ಮನ ಬಗ್ಗೆ ಹೇಳ್ಬೇಕು. ಓಹೋ, ನಮ್ಮತ್ತೆ ಬಗ್ಗೆನಾ? ಹೇಳು ರಾಮ್. ಅನು, ನಮ್ಮದು ಕೃಷ್ಣಾಪುರ. ಅತ್ತೆ ಶಾರದಾ, ಅವಳಿಗೆ ಸಂಪ್ರದಾಯಗಳು ಹೆಚ್ಚು. ಹಸುಗಳು ಕೊಟ್ಟಿಗೆಯಲ್ಲಿರ್ಬೇಕು, ಪಕ್ಷಿಗಳು ಮರದ ಮೇಲಿರ್ಬೇಕು, ಪ್ರಾಣಿಗಳು ಕಾಡಿನಲ್ಲಿರ್ಬೇಕು, ಕಾಗೆ ಪಿಂಡದಾನವನ್ನು ತಿನ್ಬೇಕು, ಚಪ್ಪಲಿಗಳು ಹೊರಗೆ ಇರ್ಬೇಕು, ಹೆಣ್ಮಕ್ಕಳು ಕುಂಕುಮವಿಲ್ಲದೆ ಇರಬಾರ್ದು, ಕೂದ್ಲನ್ನ ಗಾಳಿಯಲ್ಲಿ ಇಡಬಾರ್ದು ಅಂತ ಎಷ್ಟೋ ರೂಲ್ಸ್ ಇಡುತ್ತಾಳೆ. ಅದಕ್ಕೆ ನನಗೆ ಯಾರು ಹೆಣ್ ಕೊಡೋದಕ್ಕೆ ಮುಂದಕ್ಕೆ ಬರ್ತಾ ಇಲ್ಲ ಗೊತ್ತಾ? ರಾಮ್, ನಿನಗೆ ನಾನು ಬರದ ಮೇಲೆ ಬೇರೆ ಸಂಬಂಧ ಹೇಗೆ ಬರುತ್ತೆ? ನನಗೂ ಅವಾಗವಾಗ ಹಾಗೆ ಅನ್ಸುತ್ತೆ ಅನಾಮಿಕಾ. ಆದ್ರೆ ಅವಾಗವಾಗ ನಿನ್ನನ್ನ ಮದುವೆ ಮಾಡ್ಕೊಂಡು ನಿನ್ನ ಜೀವನವನ್ನ ನರಕ ಮಾಡೋದು ಏನಕ್ಕೆ ಅನ್ನಿಸ್ತಾ ಇದೆ. ಹಾಗೆ ಯಾಕೆ ಅಂದ್ಕೋತಾ ಇದೀಯ ರಾಮ್? ಅತ್ತೆಗೆ ಇಷ್ಟೊಂದು ಸಂಪ್ರದಾಯ ಇದೆ ಅಂದ್ರೆ ಖಚಿತವಾಗಿ ಹೆಣ್ಣು ಮಗಳು ಮನೆ ಹತ್ರನೇ ಇರ್ಬೇಕು ಅನ್ನುವ ಆಸೆ ಕೂಡ ಇರುತ್ತೆ ಅಲ್ವಾ? ಹೌದು ಅನು, ಗಂಡಸರು ಮನೆಯಿಂದ ಹೊರಗೆ ದುಡಿದು ಸಂಪಾದಿಸಬೇಕು, ಹೆಣ್ಮಕ್ಳು ಮನೆಯಲ್ಲೇ ಇದ್ದು ಚೆನ್ನಾಗಿ ಮನೆ ಇಟ್ಕೋಬೇಕು ಅಂತ ಹೇಳ್ತಾ ಇರ್ತಾಳೆ ನಮ್ಮಮ್ಮ. ನೀನು ಇಲ್ಲಿ ಸಾಫ್ಟ್ವೇರ್, ಲಕ್ಷದಲ್ಲಿ ಪ್ಯಾಕೇಜ್, ಮತ್ತೆ ನನ್ನನ್ನ ಮದುವೆ ಮಾಡ್ಕೊಂಡ್ರೆ ಇವೇನೂ ಇರೋದಿಲ್ಲ. ಮನೆ ಕೆಲಸ, ಅಡುಗೆ ಕೆಲಸವಲ್ಲದೆ ಸುಮಾರಾಗಿ ಎಲ್ಲ ಕೆಲಸ ನಾನೇ ಮಾಡಬೇಕು ಅಷ್ಟೇ ಅಲ್ವಾ?
ಅಷ್ಟೇನು, ನೀನೇ ಮಾಡ್ಕೋಬೇಕು. ಅನು, ಇನ್ನೊಂದ್ ವಿಷಯ, ನಮ್ಮ ಮನೆಯಲ್ಲಿ ಅಮ್ಮ ಅಪ್ಪನ ಜೊತೆ ನಮ್ಮ ಅಕ್ಕ ಭಾವ ಕೂಡ ಇರ್ತಾರೆ. ಭಾವ ಅಪ್ಪ ಹೊಲದ ಕೆಲಸ ಮಾಡ್ತಾ ಇರ್ತಾರೆ, ಅಮ್ಮ ಅಕ್ಕ ಮನೆ ಕೆಲಸ ಮಾಡ್ತಾ ಇರ್ತಾರೆ. ಈಗ ನೀನು ಸೊಸೆಯಾಗಿದ್ದರಿಂದ ಮನೆ ಕೆಲಸವೆಲ್ಲ ನಿನ್ನ ಹತ್ರನೇ ಮಾಡಿಸ್ತಾರೆ. ರಾಮ್, ಪ್ರೇಮಿಸಿದ ಗಂಡ ತನ್ನ ಪಕ್ಕದಲ್ಲಿದ್ರೆ ಹೆಂಡತಿ ಎಷ್ಟು ಕಷ್ಟಗಳಾದ್ರೂ ಸಹಿಸ್ತಾಳೆ ಎಂದು ಅನಾಮಿಕ ಹೇಳಿದ ಮಾತಿನಿಂದ ಅವಳ ಮನಸ್ಸನ್ನು ರಮೇಶ್ ಅರ್ಥ ಮಾಡಿಕೊಳ್ಳುತ್ತಾನೆ. ಮಾರನೇ ದಿನ ಸಾಫ್ಟ್ವೇರ್ ಅನಾಮಿಕಳನ್ನು ಮದುವೆ ಮಾಡಿಕೊಂಡು ಕೃಷ್ಣಾಪುರದಲ್ಲಿ ಮನೆಗೆ ಕರ್ಕೊಂಡು ಬರ್ತಾನೆ. ತಾಯಿ ತಂದೆಯರಾದ ಶಾರದಾ ಪ್ರಸಾದರು, ಅಕ್ಕ ಭಾವ ಅಪರ್ಣ ಸಿದ್ದಯ್ಯರು ಒಪ್ಪಿಕೊಳ್ಳುತ್ತಾರೆ. ಇನ್ನು ಆಗಿನಿಂದ ಸಾಫ್ಟ್ವೇರ್ ಸೊಸೆ ಅನಾಮಿಕಾ ತನ್ನ ಕೆಲಸಕ್ಕೆ ರಿಸೈನ್ ಮಾಡಿ ಮನೆ ಹತ್ರವೇ ಇರುತ್ತಾ ಮನೆ ಕೆಲಸ ಅಡುಗೆ ಕೆಲಸ ಮಾಡ್ಕೋತಾ ಇರ್ತಾಳೆ. ಮದುವೆ ಆದಾಗಿನಿಂದ ರಮೇಶ್ ಮನೆಯಿಂದಲೇ ಆಫೀಸ್ಗೆ ಹೋಗಿ ಬರ್ತಾ ಇರ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಇನ್ನು ಬಿಸಿಲು ಕಾಲ ಬಂದೇ ಬರುತ್ತೆ. ಬಿಸಿಲು ಜೋರಾಗಿ ಉರಿತಾ ಇರುತ್ತೆ. ಒಂದು ದಿನ ಅನಾಮಿಕಾ, ಅತ್ತೆ, ಇಷ್ಟು ಬಿಸಿಲಿನಲ್ಲಿ ಹೊಲದ ಹತ್ರ ಹೋಗಿ ಮಾವಯ್ಯಂಗೆ ಅಣ್ಣಂಗೆ ಲಂಚ್ ಬಾಕ್ಸ್ ಕೊಟ್ಟು ಬರೋದು ಅಂದ್ರೆ ತುಂಬಾ ಕಷ್ಟವೆನ್ಸುತ್ತೆ. ಬೆಳಿಗ್ಗೆನೆ ಮಾವಯ್ಯನವರು ಹೋಗುವಾಗ ಲಂಚ್ ಬಾಕ್ಸ್ ಕಟ್ತೀನಿ. ಹಾಗೆ ಮಾಡ್ಬೇಡ ಸೊಸೆ, ಇದು ಬಿಸಿಲು ಕಾಲವಲ್ಲ, ಒಂದೊಂದು ಸಲ ಅನ್ನ ಹಾಳಾಗೋಗುತ್ತೆ. ಅದು ಅಲ್ಲದೆ ಅವರು ಅಳಿಯಂದ್ರು ಲಂಚ್ ಡಬ್ಬ ತಗೊಂಡೋಗಿ ಮರದ ಹತ್ರ ಇಡ್ತಾರೆ. ಯಾವ್ದು ನಾಯಿಯೋ ಬೆಕ್ಕೋ ಬಂದು ತಿಂದು ಹೋಗೋ ಅವಕಾಶ ಕೂಡ ಇದೆ. ಅದಕ್ಕೆ ಅಂತ ನೀನೇ 11 ಗಂಟೆಗೆ ಅಡುಗೆ ಮಾಡಿ 12 ಗಂಟೆಗೆ ಮನೆಯಿಂದ ಹೊರಟರೆ 1 ಗಂಟೆಗೆಲ್ಲ ಹೊಲಕ್ಕೆ ಹೋಗ್ತೀಯಾ. ಅವರು ತಿಂದ ಮೇಲೆ ಆ ಡಬ್ಬನ ತಗೊಂಡು ಮನೆಗ್ ಬಾ. ಸಾಫ್ಟ್ವೇರ್ ಸೊಸೆ ಅತ್ತೆಯ ಮಾತಿಗೆ ಏನೋ ಉತ್ತರ ಹೇಳಲಾರದೆ ಹೋಗುತ್ತಾಳೆ. ಇಷ್ಟಪಟ್ಟು ರಮೇಶ್ನನ್ನು ಮದುವೆ ಮಾಡಿಕೊಂಡಿದ್ದಕ್ಕೆ ಎಲ್ಲ ಕೆಲಸಗಳನ್ನು ಮಾಡಬೇಕು ಎಂದುಕೊಂಡು ಬಿಸಿಲಿನಲ್ಲಿ ಕೊಡೆ ಇಲ್ಲದೆ ಲಂಚ್ ಬಾಕ್ಸ್ ತೆಗೆದುಕೊಂಡು ಮಣ್ಣಿನ ರೋಡ್ ಮೇಲೆ ನಡೆಯುತ್ತಾ ಹೋಗ್ತಾ ಇರ್ತಾಳೆ. ಮನೆ ಹತ್ರ ಅತ್ತೆ ಶಾರದಾ ಕೂಲರ್ ಹಾಕಿಕೊಂಡು ಮಲಗಿರುತ್ತಾಳೆ. ನಾದಿನಿ ಅಪರ್ಣ ಟೇಬಲ್ ಫ್ಯಾನ್ ಹಾಕೊಂಡು ಮಲಗಿರುತ್ತಾಳೆ. ಸಾಫ್ಟ್ವೇರ್ ಸೊಸೆ ಮಾತ್ರ ಲಂಚ್ ಬಾಕ್ಸ್ ಹಿಡಿದುಕೊಂಡು ಹೊಲದ ದಂಡೆ ಹತ್ರ ಇರುವ ಮರದ ಹತ್ರ ಬರ್ತಾಳೆ. ಆ ಮರದ ಕೆಳಗೆ ಬಿಸಿಲಿಗೆ ಸುಸ್ತಾಗಿ ಸಿದ್ದಯ್ಯ ಪ್ರಸಾದರು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅನಾಮಿಕಾ ಅವರಿಗೆ ಅನ್ನ ಕೊಡುತ್ತಾಳೆ. ಸೊಸೆ, ನಾನು ಅಳಿಯಂದ್ರು ಅನ್ನ ತಿನ್ನೋದ್ರೊಳಗೆ ನೀನ್ ಹಾಗೆ ಟೊಮೊಟೊ ತೋಟಕ್ಕೆ ಹೋಗಿ ಸ್ವಲ್ಪ ಟೊಮೊಟೊ ಹಣ್ಣು ತಗೋ, ನಾಳೆ ಅಡುಗೆ ಮಾಡಕ್ಕೆ ಬೇಕಲ್ವಮ್ಮ. ಸರಿ ಮಾವಯ್ಯ ಎಂದು ಅನಾಮಿಕಾ ಆ ಮರದ ಕೆಳಗಿಂದ ಹೊರಟು ಟೊಮೊಟೊ ತೋಟಕ್ಕೆ ಬರುತ್ತಾಳೆ. ಈಗಲಾದ್ರೂ ಸ್ವಲ್ಪ ಹೊತ್ತು ಮರದ ನೆರಳಲ್ಲಿ ಹಾಯಾಗಿರ್ಬೋದು ಅಂದ್ರೆ ಮಾವಯ್ಯ ಅಡುಗೆಗಾಗಿ ಟೊಮೊಟೊ ತಗೊಂಡು ಹೋಗು ಅಂತ ಹೇಳಿದ್ರು, ಮತ್ತೆ ಬಿಸಿಲಿಗೆ ಬಂದೆ ಎಂದು ಅನಾಮಿಕಾ ಒಂದು ಬುಟ್ಟಿಯಲ್ಲಿ ಟೊಮಾಟೊಗಳನ್ನ ಕೊಯ್ತಾ ಇರ್ತಾಳೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಮನೆ ಹತ್ತಿರ ಶಾರದಾಪರ್ಣ ಹಾಯಾಗಿ ಮಲಗಿರುತ್ತಾರೆ. ಅನಾಮಿಕಾ ತೋಟದಲ್ಲಿ ಕೊಯ್ದ ಟೊಮೊಟೊಗಳನ್ನು ಬುಟ್ಟಿಯಲ್ಲಿ ಹಾಕೊಂಡು ತಲೆ ಮೇಲೆ ಇಟ್ಕೊಂಡು ಮನೆಗೆ ಬರುತ್ತಾಳೆ. ಕೂಲರ್ ಹಾಕಿಕೊಂಡು ಮಲಗಿಕೊಂಡ ಅತ್ತೆನ ಟೇಬಲ್ ಫ್ಯಾನ್ ಹಾಕೊಂಡು ಮಲ್ಕೊಂಡ ಅಪರ್ಣಳನ್ನು ನೋಡುತ್ತಾಳೆ. ಅನಾಮಿಕಂಗೆ ದುಃಖ ಬರುತ್ತೆ. ಅಳುತ್ತಾ ಹಾಗೆ ಜಗಲಿ ಮೇಲೆ ಕುತ್ಕೋತಾಳೆ. ಆಗ ಅನಾಮಿಕಳ ಅಂತರಾತ್ಮ ಅಲ್ಲಿ ಪ್ರತ್ಯಕ್ಷವಾಗತ್ತೆ. ಅಳ್ತಾ ಇದ್ದೀಯಾ? ಇನ್ನೇನ್ ಮಾಡ್ಲಿ ಮತ್ತೆ? ಅನಾಮಿಕಾ, ನೀನು ಸಾಫ್ಟ್ವೇರ್ ಸೊಸೆ, ಅತ್ತೆಗೆ ದಾದಿನಿಗೆ ತಕ್ಕ ವಿಧದಿಂದ ಬುದ್ಧಿ ಹೇಳ್ಬೇಕು. ಆದ್ರೆ ಹೀಗೆ ಅಳ್ತಾ ಕುತ್ಕೋಬಾರ್ದು. ಬುದ್ಧಿ ಹೇಳ್ಬೇಕು ಅಂತ ನಂಗೂ ಇದೆ, ಆದ್ರೆ ಹೇಗಂತಾನೆ ಅರ್ಥವಾಗ್ತಿಲ್ಲ.
ನಾನು ಹೇಳಿದ ಹಾಗೆ ಮಾಡು ಎಂದು ಆ ಅಂತರಾತ್ಮ ಒಂದು ಐಡಿಯಾ ಕೊಡುತ್ತದೆ. ಆ ಐಡಿಯಾ ಕೇಳಿ ಅನಾಮಿಕಾ ಬಹಳ ಸಂತೋಷ ಪಡುತ್ತಾಳೆ. ಇನ್ನು ಅತ್ತೆಗೆ ನಾದಿನಿಗೆ ಬುದ್ಧಿ ಹೇಳ್ತೀನಿ ಎಂದು ಅನಾಮಿಕಾ ಗಟ್ಟಿಯಾಗಿ ನಿರ್ಣಯ ತೆಗೆದುಕೊಳ್ಳುತ್ತಾಳೆ. ಇಷ್ಟಕ್ಕೂ ಅನಾಮಿಕಳ ಅಂತರಾತ್ಮ ಸಾಫ್ಟ್ವೇರ್ ಸೊಸೆ ಅನಾಮಿಕಾಕ್ಕೆ ಹೇಳಿದ ಐಡಿಯಾ ಏನು? ಅನಾಮಿಕಾ ತನ್ನ ಅತ್ತೆಗೆ ನಾದಿನಿಗೆ ಹೇಗೆ ಬುದ್ಧಿ ಹೇಳುತ್ತಾಳೆ? ಬುದ್ಧಿ ಹೇಳಿದ ಸಾಫ್ಟ್ವೇರ್ ಸೊಸೆ ಭಾಗದಲ್ಲಿ ಈ ವಿಷಯವನ್ನು ತಿಳಿದುಕೊಳ್ಳೋಣ. ಈ ಸ್ಟೋರಿ ನಿಮಗೆ ಹಿಡಿಸಿದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching. ಬಡ ಸೊಸೆಯ ಮಡಕೆಯ ಕಬ್ಬಿನ ರಸ. ಹೈವೇ ರೋಡ್ ಪಕ್ಕದಲ್ಲಿರುವ ಒಂದು ಮರದ ಕೆಳಗೆ ಬಡ ಸೊಸೆ ಅನಾಮಿಕಾ ಮಡಕೆಯಲ್ಲಿ ಕಬ್ಬಿನ ರಸ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಬಿಸಿಯ ಬೇಗೆ ತಡೆಯಲಾರದೆ ತಣ್ಣ ತಣ್ಣಗೆ ಇರಬೇಕು ಅಂತ ಬಹಳ ಜನ ಅನಾಮಿಕಳ ಹತ್ತಿರ ಮಡಕೆಯ ಕಬ್ಬಿನ ರಸ ಕುಡಿತಾ ಇರ್ತಾರೆ. ದುಡ್ಡನ್ನು ಆ ಪಕ್ಕದಲ್ಲೇ ಒಂದು ಸ್ಟೂಲ್ ಮೇಲೆ ಕೂತ್ಕೊಂಡ ಅತ್ತೆ ಶಾರದಂಗೆ ಕೊಟ್ಟು ಹೋಗ್ತಾ ಇರ್ತಾರೆ. ಆ ದುಡ್ಡನ್ನು ನೋಡಿ ಶಾರದ ಎಷ್ಟೋ ಸಂತೋಷ ಪಡ್ತಾ ಇರ್ತಾಳೆ. ಸೊಸೆ, ಈ ಬೇಸಿಗೆ ಕಾಲ ಬದುಕಲಿಕ್ಕೆ ತುಂಬಾ ಆಲೋಚನೆ ಮಾಡಿದೆಯೇ? ನಿನ್ನ ಮೆಚ್ಚಲಾರ್ದೆ ಎಲ್ಲಾರ್ದೆ ಹೋಗ್ತಾ ಇದ್ದೀನಿ. ನಿನ್ನಂತಹ ಸೊಸೆ ಇರುವ ಪ್ರತಿ ಮನೆ ಯಾವುದಕ್ಕೂ ಕಷ್ಟಪಡದೆ ಎಂತಹ ದುಃಖನೂ ತಿಳಿಯದೆ ಸಂತೋಷವಾಗಿರುತ್ತೆ. ಎಲ್ಲ ನಿಮ್ಮ ಪ್ರೋತ್ಸಾಹನೇ ಅಲ್ವಾತೆ? ನಾನು ಕೇಳಿದಾಗ ನೀವು ಒಪ್ಕೊಂಡಿದ್ರಿ, ಅದ್ರಿಂದಲೇ ನಾವ್ ಹೀಗೆ ಮಡಿಕೆಯಲ್ಲಿ ಕಬ್ಬಿನ ರಸ ಮಾರ್ತಾ ಇದೀವಿ. ಬೆಳಿಗ್ಗೆನೆ ಬಂದು ಮನೆಯವರೆಗೂ ಕಷ್ಟಪಡ್ತಾ ನಾಲ್ಕು ದುಡ್ಡು ಸಂಪಾದಿಸುತ್ತಾ ನಾವು ಅವರನ್ನ ಆನಂದದಿಂದ ನೋಡ್ಕೋತಾ ಇದೀವಿ. ಹೌದು ಸೊಸೆ, ಇಲ್ಲಾಂದ್ರೆ ಊರಲ್ಲಿ ಏರ್ಪಾಟಾದ ಬರವಿನಿಂದ ಬಹಳ ಅಂದ್ರೆ ಬಹಳ ಕಷ್ಟಪಡ್ತಾ ಇದ್ವಿ. ಊರಲ್ಲಿದ್ರೆ ನಮ್ಗೆ ಮನೆ ಬಾಡಿಗೆ ಕಷ್ಟ ತಪ್ಪೋದು, ಆದ್ರೆ ಹೊಟ್ಟೆ ತುಂಬ್ತಾ ಇರ್ಲಿಲ್ಲ, ಹಸುವಿಗೆ ಒದ್ದಾಡಿ ಹೋಗ್ತಾ ಇದ್ವಿ. ಈಗ ನಮ್ಗೆ ಕಷ್ಟವೇ ಇಲ್ವಲ್ಲ ಅತ್ತೆ? ನಾವು ನಿತ್ಯವೂ ಪೂಜೆ ಮಾಡುವ ಶಿವಯ್ಯನೇ ನಮಗೆ ಹೀಗೆ ಮಡಕೆ ಕಬ್ಬಿನ ರಸ ಮಾರಿಕೊಳ್ಳುವ ದಾರಿಯನ್ನು ತೋರಿಸಿದ್ದಾನೆ ಅಂತ ಸಂತೋಷ ಪಡ್ತಾ ಬೇಸಿಗೆ ಕಾಲ ಆಗುವವರೆಗೂ ಸ್ವಲ್ಪ ದುಡ್ಡು ಸಂಪಾದಿಸಬಹುದು. ಹೌದಮ್ಮ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ರೇವತಿ, ಶಾಂತಿ ಅನ್ನುವ ಇಬ್ಬರು ಹೆಂಗಸರು ಅಲ್ಲಿಗೆ ಬರುತ್ತಾರೆ. ಹೇಳಿ, ನಿಮ್ಗೇನ್ ಬೇಕು? ನನ್ನ ಹೆಸರು ರೇವತಿ, ಅವಳು ಶಾಂತಿ, ನನ್ ಸೊಸೆ. ನಾವು ಕೂಡ ಸ್ವಲ್ಪ ದೂರದಲ್ಲಿ ಹೀಗೆ ಕಬ್ಬಿನ ರಸದ ಗಾಡಿನ ಇಟ್ಕೊಂಡು ಮಾರ್ತಾ ಇದೀವಿ. ನಮ್ಮ ಹತ್ರನ ಬಹಳ ಕಡಿಮೆ ಜನ ಬಂದು ಕುಡಿತಾ ಇದ್ದಾರೆ, ನಿಮ್ಮ ಹತ್ರನ ಬಹಳ ಹೆಚ್ಚು ಜನ ಬರ್ತಾ ಇದ್ದಾರೆ. ನಿಜಕ್ಕೂ ಆ ರಹಸ್ಯ ಏನು ಹೇಳ್ಬಾರ್ದಾ? ಅಯ್ಯೋ ರೇವತಿ, ಇದ್ರಲ್ಲಿ ರಹಸ್ಯ ಇಲ್ಲ ಏನೋ ಇಲ್ಲ. ನೀವು ಮಾರೋದು ಕಬ್ಬಿನ ರಸನೇ, ನಾವು ಮಾರೋದು ಕಬ್ಬಿನ ರಸನೇ. ಆದ್ರೆ ನೀವು ಪ್ಲಾಸ್ಟಿಕ್ ಗ್ಲಾಸ್ ಅಲ್ಲಿ ಹಾಕೊಡ್ತಾ ಇದ್ರ, ನಾವು ಮಣ್ಣಿನ ಗ್ಲಾಸ್ ಅಲ್ಲಿ ಕೊಡ್ತಾ ಇದೀವಿ, ಅಷ್ಟೇ ಭೇದ. ಅಂದ್ರೆ ನಾವು ಕೂಡ ನಾಳೆಯಿಂದ ಮಣ್ಣಿನ ಗ್ಲಾಸಲ್ಲೇ ಕಬ್ಬಿನ ರಸ ಹಾಕಿ ಮಾರ್ತೀವಿ. ಹಾಗೆ ಮಾರಿ. ಜ್ಯೂಸ್ ಕುಡಿಯೋರಿಗೆ, ಬಿರಿಯಾನಿ ತಿನ್ನುವವರಿಗೆ ಹೊಸದಾಗಿ ಏನಾದ್ರೂ ವೆರೈಟಿ ಆಗಿದ್ರೆ ಹಿಡ್ಸುತ್ತೆ. ನೀವು ಕೂಡ ಹೀಗೆ ಮಡಕೆ ಕಬ್ಬಿನ ರಸ ಮಾರೋದು ಶುರು ಮಾಡಿ. ಇಬ್ರು ಮಡಕೆ ಕಬ್ಬಿನ ರಸ ಮಾರಿದ್ರೆ ಯಾರು ಪೂರ್ತಿಯಾಗಿ ಒಳ್ಳೇದಾಗಲ್ವಲ್ಲ ರೀ. ನಾವು ಇನ್ನೆರಡು ದಿನದಲ್ಲಿ ಇಲ್ಲಿಂದ ಹೊರಟೋಗ್ತೀವಿ. ಎಲ್ಲಿಗೆ ಹೊರಟೋಗ್ತೀವಿ? ತುಂಬಾ ಕೆಲ್ಸ ಇದೆ. ಹೌದು, ನಿಮ್ಮನ್ ಕೇಳೋದು ಮರ್ತೋದೆ, ನಿಮ್ ಹತ್ರ ಜಿತೇಂದ್ರ ಅನ್ನುವ ಲೋಕಲ್ ಲೀಡರ್ ಯಾರಾದ್ರೂ ಬಂದ್ರಾ?
ಇಲ್ಲ, ನಮ್ ಜೊತೆ ಅವನತ್ರ ಏನ್ ಕೆಲ್ಸ ಬರುತ್ತೆ? ಅವನು ಬಂದಾಗ ಜಾಗ್ರತೆಯಾಗಿ ಮಾತಾಡಿ, ಎಷ್ಟು ಕೇಳಿದ್ರೆ ಅಷ್ಟು ದುಡ್ಡು ಕೊಟ್ಬಿಡಿ. ದುಡ್ಡು ಕೇಳ್ತಾನಾ? ಹೌದಕ್ಕ, 10,000 ಕೇಳ್ತಾನೆ. ಯಾಕಂದ್ರೆ ಈ ಜಾಗ ಅವನ ಪರಿಧಿಯಲ್ಲಿ ಇದೆ ಅಂತ ಹೇಳ್ತಾನೆ. 10,000 ಕೊಟ್ರೆ ವ್ಯಾಪಾರ ಮಾಡ್ಕೊ ಅಂತಾನೆ, ಇಲ್ಲ ಅಂದ್ರೆ ಇಲ್ಲಿಂದ ಹೊರಟು ಹೋಗು ಅಂತ ಹೇಳ್ತಾನೆ. ನಾವು ಎದುರಿಸಿ ಧೈರ್ಯವಾಗಿದ್ರೆ ನಮ್ಮ ಕಬ್ಬಿನ ರಸದ ಗಾಡಿನ ರಾತ್ರಿಗೆ ರಾತ್ರಿ ಖಾಲಿ ಮಾಡಿಸ್ತಾನೆ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಭಯಪಡುತ್ತಾರೆ. ಹೌದಾ ಶಾಂತಿ, ಬಹಳ thanks, ಮೊದಲೇ ಹೇಳಿ ಒಳ್ಳೆ ಕೆಲಸ ಮಾಡಿದೆ. ಹೌದು ರೇವತಿ, ನಾವು ಇನ್ಮೇಲಿಂದ ಜಾಗೃತಿಯಾಗಿರ್ತೀವಿ ಎಂದು ಹೇಳುತ್ತಲೇ ರೇವತಿ ಶಾಂತಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಉಷೋದಯ ಕಾಲೋನಿಯಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಪ್ರಸಾದ್ ನಿಂತ್ಕೊಂಡು ತನ್ನ ಮಗ ರಮೇಶ್ಗೆ ಫೋನ್ ಮಾಡ್ತಾನೆ. ಆಗ ರಮೇಶ್ ಆಟೋದಲ್ಲಿ ರೋಡಲ್ಲಿ ಇಟ್ಕೊಂಡು ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಹೇಳಪ್ಪ, ಮನೆಗ್ ಬರ್ತಿದ್ಯೇನೋ? ಇಲ್ಲಪ್ಪ, ಟೈಮ್ ಆಗೋ ಹಾಗಿದೆ, ನೀನು ಮತ್ತೊಂದು ಆಟೋ ಮಾತಾಡ್ಕೊಂಡು ಹೋಗು. ನಮ್ಮ ಆಟೋ ಇರ್ಬೇಕಾದ್ರೆ ಇನ್ನೊಂದು ಆಟೋ ಮಾತಾಡ್ಕೊಂಡು ಹೋಗೋದೇನು? ಬೇರೆ ಆಟೋಕ್ಕೆ ಕೊಡೋ ದುಡ್ಡನ್ನ ನಿಂಗೆ ಕೊಡ್ತೀನಿ, ಮನೆಗ್ ಬಂದ್ಬಿಡು. ಅಲ್ಲಿ ಬಿಸಿಲಲ್ಲಿ ಕಬ್ಬಿನ ರಸ ಮಾರಾಟ ಮಾಡ್ತಾ ಇರೋ ಅತ್ತೆ ಸೊಸೆರಿಗೆ ಬಹಳ ಹಸಿವಾಗ್ತಾ ಇರುತ್ತೆ, ಈಗ್ಲೇ ಬರ್ತಾ ಇದೀನಪ್ಪ ಎಂದು ರಮೇಶ್ ಫೋನ್ ಇಟ್ಟು ಆಟೋವನ್ನು ತೆಗೆದುಕೊಂಡು ಮನೆ ಕಡೆ ಹೋಗ್ತಾ ಇರ್ತಾನೆ. ಮಡಕೆಯ ಕಬ್ಬಿನ ರಸ ಮಾರಾಟ ಮಾಡ್ತಾ ಇರುವ ಸೊಸೆ ಹತ್ರ ಹಸಿವೆ ಆಗಿದ್ಯಾ ಅನಾಮಿಕಾ? ಇಲ್ಲ ಅತ್ತೆ, ಕೆಲ್ಸದಲ್ಲಿದ್ದೀನಲ್ಲ, ಹಸಿವೆ ಗೊತ್ತಾಗ್ತಾ ಇಲ್ಲ. ನನಗ್ ಮಾತ್ರ ತುಂಬಾ ಹಸಿವಾಗ್ತಿದೆ ಸೊಸೆ. ನಿಮ್ ಮಾವಯ್ಯನ ಲಂಚ್ ಬಾಕ್ಸ್ ತಗೊಂಬಾ ಅಂತ ಹೇಳ್ದೆ, ಇಲ್ ನೋಡು ಇದುವರೆಗೂ ಲಂಚೇ ತಗೊಂಬಂದಿಲ್ಲ. ಅತ್ತೆ, ಹೇಗೂ ನಮ್ಮ ಹತ್ರ ದುಡ್ಡಿದೆ ಅಲ್ವಾ, ಹೋಗಿ ಬಿರಿಯಾನಿ ತಿನ್ಕೊಂಡ್ ಬರ್ಬಾರ್ದಾ? ನಿಂಗ್ ಕೂಡ ತಗೊಂಬರ್ತೀನಿ ಸೊಸೆ. ನಂಗ್ ಬೇಡ ಅತ್ತೆ, ನಾನು ಮಾವಯ್ಯ ತರುವ ಲಂಚ್ ಬಾಕ್ಸೇ ತಿಂತೀನಿ. ಮೊದಲೇ ನೀವು ಹಸಿವೆನ ತಡಿಲಾರರಲ್ಲ, ಹೋಗಿ ಬಿರಿಯಾನಿ ತಿಂದು ಬನ್ನಿ ಹೋಗಿ ಎಂದು ಹೇಳುತ್ತಾ ಇರುವಾಗ ರಮೇಶ್ ಆಟೋ ತೆಗೆದುಕೊಂಡು ಮನೆಗೆ ಬರುತ್ತಾನೆ. ಲಂಚ್ ಬಾಕ್ಸ್ ಹಿಡಿದುಕೊಂಡು ಪ್ರಸಾದ್ ಆಟೋದಲ್ಲಿ ಕುತ್ಕೋತಾನೆ. ರಮೇಶ್ ಆಟೋವನ್ನು ಮುಂದಕ್ಕೆ ನಡೆಸ್ತಾ ಇರ್ತಾನೆ. ಅತ್ತೆ ಸೊಸೆಯರು ಮಡಕೆ ಕಬ್ಬಿನ ರಸ ಮಾರ್ತಾ ಇರ್ತಾರೆ. ಇಷ್ಟರಲ್ಲಿ ಆಟೋದಲ್ಲಿ ಲಂಚ್ ಬಾಕ್ಸ್ ತೆಗೆದುಕೊಂಡು ರಮೇಶ್ ಪ್ರಸಾದ್ ಬರ್ತಾರೆ. ಪ್ರಸಾದ್ ಆಟೋದಿಂದ ಇಳಿದು, ಇನ್ನು ನೀನ್ ಹೋಗು ಮಗನೇ ಎಂದು ಹೇಳುತ್ತಲೇ ರಮೇಶ್ ಅಲ್ಲಿಂದ ಹೊರಟೋಗುತ್ತಾನೆ. ಶಾರದಾ, ನಿನಗೂ ಸೊಸೆಗೆ ಲಂಚ್ ಬಾಕ್ಸ್ ತಗೊಂಬಂದಿದ್ದೀನಿ, ಇನ್ನು ತಿನ್ನಿ. ಬಂದವರಿಗೆ ನಾನು ಕಬ್ಬಿನ ರಸ ಹಾಕೊಡ್ತೀನಿ. ಸರಿ ಕಣ್ರಿ ಎಂದು ಶಾರದಾ ಹೇಳುತ್ತಾ ಇರುವಾಗ ಜಿತೇಂದ್ರ ಅನ್ನುವ ಲೋಕಲ್ ಲೀಡರ್ ಕಾರಿನಲ್ಲಿ ಬರುತ್ತಾನೆ. ಅದನ್ನು ನೋಡಿ ಅನಾಮಿಕ ಕಾರಿನ ಹತ್ರ ಬರ್ತಾಳೆ. ಹೇಳಿ ಸ್ವಾಮಿ, ಮಡಿಕೆ ಕಬ್ಬಿನ ರಸ ಎಷ್ಟು ಗ್ಲಾಸ್ ಕೊಡು ಅಂತೀರಾ? ನಿನ್ನ ಹೆಸರೇನು? ಅನಾಮಿಕ ಸ್ವಾಮಿ. ಎಷ್ಟು ಗ್ಲಾಸ್ ಕಬ್ಬಿನ ರಸ ತಗೊಂಬನ್ನಿ ಅಂತೀರಾ ನೀವು? ಇಲ್ಲಿ ನೋಡು ಅನಾಮಿಕಾ, ಮೊದಲು ನಾನು ಹೇಳೋದನ್ ಕೇಳು, ಆಮೇಲೆ ನೀನು ನಿನ್ನ ಮಡಕೆಯ ಕಬ್ಬಿನ ರಸ ಕೊಡುವಂತೆ. ಹೇಳಿ ಸ್ವಾಮಿ. ಎಲ್ಲಿ ಕಬ್ಬಿನ ರಸ ಇಟ್ಕೊಂಡು ಮಾರ್ಬೇಕು ಅಂದ್ರೆ ನಮಗೆ ದುಡ್ಡು ಕೊಡ್ಬೇಕು. ಯಾಕೆ ಕೊಡ್ಬೇಕು ಸ್ವಾಮಿ ದುಡ್ಡು? ಈ ಜಾಗ ನಿಮ್ದಲ್ವಲ್ಲ. ಹಾಗೆ ಮಾತಾಡ್ಬೇಡ ಅನಾಮಿಕಾ, ನಂಗೆ ಕೋಪ ಬರುತ್ತೆ. ನಂಗೆ ಕೋಪ ಬಂದ್ರೆ ಈ ಮರದ ಕೆಳಗೆ ನಿನ್ನ ಕಬ್ಬಿನ ರಸದ ಮಿಷಿನ್ ಇರಲ್ಲ, ನೀವು ಇರಲ್ಲ. ಮರ್ಯಾದೆಗೆ ದುಡ್ಡು ಕೊಟ್ಟು ಚೆನ್ನಾಗಿ ಕಬ್ಬಿನ ರಸ ಮಾರ್ಕೊಳ್ಳಿ. ಇರಿ ಸ್ವಾಮಿ, ದುಡ್ಡಲ್ವಾ ಕೊಡ್ತೀನಿ ಎಂದು ಸ್ಟೂಲ್ ಮೇಲೆ ಕೂತ್ಕೊಂಡು ಶಾರದಳ ಹತ್ರ ಬರ್ತಾಳೆ. ಯಾರು ಸೊಸೆ? ಜಿತೇಂದ್ರ ಅನ್ನುವ ಲೋಕಲ್ ಲೀಡರ್ ಅಂತೆ ಅತ್ತೆ, ದುಡ್ಡುಗಾಗಿ ಅಂತ ಬಂದಿದ್ದಾನೆ. ಸರಿ ಬಿಡು, ಈ 1000 ರೂಪಾಯಿ ತಗೊಂಡು ಕೊಡು, ಅವನ್ ಜೊತೆ ನಮ್ಗೇನಕ್ಕೆ ಎಂದು ಅನಾಮಿಕಂಗೆ ದುಡ್ಡು ಕೊಡುತ್ತಾಳೆ. ಅನಾಮಿಕ ದುಡ್ಡು ತೆಗೆದುಕೊಂಡು ಜಿತೇಂದ್ರನ ಹತ್ರ ಬರ್ತಾಳೆ. ಈ 1000 ರೂಪಾಯಿ ತಗೊಳ್ಳಿ ಸ್ವಾಮಿ.
ಎಂದು ಹೇಳುತ್ತಲೇ ಜಿತೇಂದ್ರಂಗೆ ಕೋಪ ಬರುತ್ತೆ. ಕೋಪದಿಂದ ನೋಡ್ತಾ, ಏನ್ ತಮಾಷೆ ಮಾಡ್ತಾ ಇದೀಯಾ? ನಾನು ಕೇಳಿದ್ದು 1000 ರೂಪಾಯಿ ಅಲ್ಲ, 10,000. ಹೋಗು, ಹೋಗಿ 10,000 ತಗೊಂಬ, ಹೋಗು. ಸ್ವಾಮಿಯವರೇ, 10,000 ಸಂಪಾದಿಸ್ಬೇಕು ಅಂದ್ರೆ ಎಷ್ಟೋ ಕಷ್ಟಪಡ್ಬೇಕು. ಈಗ ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ನಾವು ಕೊಡಲಾರೆವು. ಹಾಗಂದ್ರೆ ಒಪ್ಕೊಳ್ಳಲ್ಲ ಅನಾಮಿಕಾ. ಇಲ್ಲಿ ನೀನು ಕಬ್ಬಿನ ರಸ ಮಾರ್ಬೇಕು ಅಂದ್ರೆ ನನಗೀಗ 10,000 ಕೊಡ್ಬೇಕು. ಇಲ್ಲ ಅಂದ್ರೆ ಏನ್ ನಡೆಯುತ್ತೋ ನಂಗೆ ಗೊತ್ತಿಲ್ಲ. ಏನ್ ನಡೆದ್ರು ನನಗೆ ಸಂಬಂಧವಿಲ್ಲ. ಅಂದ್ರೆ ಹೇಗೆ ಸ್ವಾಮಿ? ಏನೋ ಬಡವರು ಬದುಕೋದಕ್ಕೆ ಹೀಗ್ ಬಂದು ಮಡಕೆ ಕಬ್ಬಿನ ರಸ ಮಾರ್ತಾ ಇದ್ದೀವಿ. 10,000 ಕೊಡು ಅಂದ್ರೆ ಹೇಗೆ ಹೇಳಿ? ಕೊಡ್ಬೇಕು, ಖಚಿತವಾಗಿ 10,000 ಕೊಡ್ಬೇಕು. ಇಲ್ಲ ಅಂದ್ರೆ ಸುಮ್ನಿರಲ್ಲ. ದುಡ್ಡು ಕೊಡದೆ ಇದ್ರೆ ಇಲ್ಲಿಂದ ನಿನ್ನ ಕಬ್ಬಿನ ರಸ ಗಾಡಿನ ತೆಗೆದು ಮತ್ತೆ ಎಲ್ಲಾದ್ರೂ ಇಟ್ಕೊಳ್ಳಿ ಎಂದು ಬೆದರಿಸುತ್ತಾ ಇರುತ್ತಾನೆ. ಅನಾಮಿಕಾ ಬೇಡಿಕೊಳ್ಳುತ್ತಾ ಇರುವಾಗ ಜಿತೇಂದ್ರ ಮತ್ತಷ್ಟು ರೆಚ್ಚಿ ಹೋಗುತ್ತಾನೆ. ಖಚಿತವಾಗಿ ತನಗೆ ದುಡ್ಡು ಕೊಡ್ಲೇಬೇಕು ಅಂತ ಕೋಪದಿಂದ ಅರಚ್ತಾ ಇರ್ತಾನೆ. ಆವೇಶದಿಂದ ಕಾರಿಂದ ಇಳಿಯುತ್ತಾನೆ. ಚಕಚಕ ಕಬ್ಬಿನ ರಸದ ಗಾಡಿ ಹತ್ರ ಬರ್ತಾನೆ. ಅನಾಮಿಕಾ, ಫೈನಲ್ ಆಗಿ ಕೇಳ್ತಾ ಇದ್ದೀನಿ, ನನ್ಗೆ 10,000 ಕೊಡ್ತೀಯಾ? ಇಲ್ಲ ಅಂದ್ರೆ ಕಬ್ಬಿನ ರಸದ ಮಿಷನ್ ಅನ್ನ ಇಲ್ಲೇ ನಾಶ ಮಾಡು ಅಂತೀಯಾ? ಬೇಡ ಸ್ವಾಮಿ, ನಾಶ ಮಾಡ್ಬೇಡಿ. ಈಗ ದುಡ್ಡಿಲ್ಲ. ಈ ಮಧ್ಯನೇ ಈಗ ಗಾಡಿನ ಇಟ್ಕೊಂಡಿದೀವಿ, ಮಡಕೆ ಕಬ್ಬಿನ ರಸ ಅಂತ ಮಾರ್ಕೋತಾ ಇದೀವಿ, ನಮ್ಮನ್ ಬಿಟ್ಬಿಡಿ ಸ್ವಾಮಿ ಎಂದು ಬೇಡಿಕೊಳ್ಳುತ್ತಾ ಇರುತ್ತಾಳೆ. ಆದ್ರೆ ಜಿತೇಂದ್ರ ಮತ್ತಷ್ಟು ರೆಚ್ಚಿ ಹೋಗುತ್ತಾನೆ. ಕಬ್ಬಿನ ರಸದ ಮಿಷಿನ್ ಅನ್ನ ಬೀಳಿಸುತ್ತಾನೆ. ಕಬ್ಬಿನ ಕೋಲುಗಳೆಲ್ಲ ಚಿತ್ರ ವಿಚಿತ್ರವಾಗಿ ಕೆಳಗೆ ಬೀಳುತ್ತೆ. ಸೊಸೆ, ಇನ್ನು ಸಹನೆ ಇಟ್ಟಿದ್ದು ಸಾಕು ಹೊರತು ನಾವು ಬಂದ ಕೆಲ್ಸವಾಯ್ತಲ್ಲ, ತಡ ಮಾಡದೆ ಆ ಜಿತೇಂದ್ರನ ಅರೆಸ್ಟ್ ಮಾಡು ಎಂದು ಹೇಳುತ್ತಲೇ ಜಿತೇಂದ್ರ ಅಯೋಮಯದಿಂದ ನೋಡ್ತಾ, ನನ್ನ ಅರೆಸ್ಟ್ ಮಾಡೋದೇನು? ಒಂದು ನಿಮಿಷ ಇರಯ್ಯ, ನಿಂಗೆ ಅರ್ಥವಾಗತ್ತೆ. ಏನಂದ್ರೆ ಮಾಡಿದ ವಿಡಿಯೋ ರೆಕಾರ್ಡ್ ಸಾಕು, ತಗೊಂಬಂದ್ಬಿಡಿ ಎಂದು ಹೇಳುತ್ತಲೇ ಒಂದು ಮರದ ಹಿಂದೆ ಫೋನ್ ಅಲ್ಲಿ ಶೂಟ್ ಮಾಡ್ತಾ ಇರುವ ರಮೇಶ್ ಕಾಣಿಸುತ್ತಾನೆ. ಜಿತೇಂದ್ರಂಗೆ ಅಲ್ಲಿ ಏನ್ ನಡೆಯುತ್ತೋ ಅರ್ಥವಾಗದೆ ಅಯೋಮಯವಾಗಿರುತ್ತೆ. ಅನಾಮಿಕಾ, ಅರೆಸ್ಟ್ ಮಾಡು, ನಮಗೆ ಬೇಕಾದ ಸಾಕ್ಷ್ಯ ಇದೆ ಅಲ್ಲ, ನಾವು ಕೂಡ ಕಣ್ಣಾರೆ ನೋಡಿದೀವಿ, ಮಗು ರಮೇಶ್ ಶೂಟ್ ಮಾಡಿದಾನೆ ಎಂದು ಹೇಳುತ್ತಲೇ ಅನಾಮಿಕಾ ಜಿತೇಂದ್ರನ ಅರೆಸ್ಟ್ ಮಾಡುತ್ತಾಳೆ. ನಿನ್ ಮೇಲೆ ಬಹಳ ಅಂದ್ರೆ ಬಹಳ ಕಂಪ್ಲೇಂಟ್ಸ್ ಬಂದಿತ್ತು, ಒಂದು ಫಿರ್ಯಾದಿ ಮಾಡಿದವ್ರನ್ನ ಕೂಡ ಸಾಯಿಸ್ತಾ ಇದೀಯ ಅಂತ ಹೇಳಿತು. ಹೀಗೆ ಬದುಕ್ಲಿಕ್ಕೆ ಬಂದವ್ರಿಗೆ ಕೂಡ ಬೆದರಿಸಿ ಅವ್ರ ಹತ್ರ ದುಡ್ಡು ತಗೋತಿದ್ಯಾ ಅಂತ ರುಜುವಾಗಿದೆ. ಇನ್ನು ಬಾ ಪೊಲೀಸ್ ಸ್ಟೇಷನ್ಗೆ. ಅಂದ್ರೆ ನೀವು? SI Anamika, head constable Sharada, writer constable Prasad, driver constable Ramesh, ನಾವೆಲ್ಲ ಒಂದು ಟೀಮ್. ಆ ಟೀಮ್ ಈಗ ನಿನ್ಗೆ ಒಂದು ಉಪಾಯ ಮಾಡಿ ನಿನ್ನನ್ನು ಹಿಡಿದಿದೀವಿ ಎಂದು ಹೇಳುತ್ತಲೇ ಜಿತೇಂದ್ರ ದುಃಖದಿಂದ ಅಳ್ತಾ ಇರ್ತಾನೆ. ಅನಾಮಿಕಾ, ಶಾರದಾ, ಪ್ರಸಾದ್, ರಮೇಶರು ಎಲ್ಲರೂ ಸೇರಿ ಜಿತೇಂದ್ರನ್ನು ಕರೆದುಕೊಂಡು ಅಲ್ಲಿಂದ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತಾರೆ. ಅಲ್ಲಿ police officer Murthy, congrats Anamika and team ಎಂದು ಅನಾಮಿಕಳನ್ನು ಅವಳ ಬೃಂದವನ್ನು ಅಭಿನಂದಿಸುತ್ತಾನೆ. Thanks sir, ಸ್ವಲ್ಪ ದಿನ ರಿಲ್ಯಾಕ್ಸ್ ಆಗ್ತೀವಿ. ನೋ ರಿಲ್ಯಾಕ್ಸ್ ಅನಾಮಿಕಾ, ತಗೋ ಈ ಫೈಲ್ ತಗೋ. ಸಾರ್, ಈಗ್ಲೇ ಅಲ್ವಾ ಒಂದು ವಾರದಿಂದ ಕೊಟ್ಟ ಫೈಲ್ ಅನ್ನ ಪೂರ್ತಿ ಮಾಡಿದೀವಿ, ಮತ್ತೆ ತಕ್ಷಣ ಇನ್ನೊಂದು ಫೈಲ್ ಕೊಟ್ರೆ ಹೇಗ್ ಹೇಳಿ ಸರ್? ತಪ್ಪಲ್ಲ ಅನಾಮಿಕಾ, ನಮ್ಮ ದೇಶಕ್ಕೆ ನಿನ್ನಂತ ಬುದ್ಧಿವಂತ ಬೇಕು ಎಂದು ಹೇಳುತ್ತಲೇ ಅನಾಮಿಕಾ ಫೈಲ್ ಅನ್ನು ತೆಗೆದುಕೊಳ್ಳುತ್ತಾಳೆ. ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮತ್ತೆ ಅನಾಮಿಕಾ ಯಾವ ಬಿಸ್ನೆಸ್ ಮಾಡಿ ಯಾರನ್ನ ಹಿಡ್ಕೋತಾಳೋ ನೋಡೋಣ.